ಈ ಬೆಟ್ಟದ ಮೇಲೆ ಇರುವಂತಹ ಈ ಕೆರೆಗೆ ಹಲವಾರು ಆನೆಗಳು ನೀರು ಕುಡಿಯೋಕೆ ಬರ್ತಿತ್ತಂತೆ ಹಿಂದೆ. ಹಾಗೂ ಇಲ್ಲಿ ಹಲವಾರು ದುರ್ಘಟನೆಗಳು ಕೂಡ ಆಗಿದೆ ಅಂತ ಇತ್ತೀಚೆಗೆ ನಮ್ಮ ಅರ್ಚಕರೊಬ್ಬರು ಕೂಡ ಹೇಳಿದರು. ಬನ್ನಿ, ಆ ಜಾಗ ಎಲ್ಲಿದೆ ಅಂತ ನೋಡೋಣ. ಹೌದು, ನಮ್ಮ ಪ್ರಯಾಣವನ್ನು ನಾವು ಈಗ ಬೆಂಗಳೂರಿಂದ ಪ್ರಾರಂಭ ಮಾಡಿದ್ದೀವಿ. ಆಲ್ಮೋಸ್ಟ್ ಈಗ ನಾವು ಹಾಸನ ದಾಟಿ ಮುಂದೆ ಬಂದಿದ್ದೀವಿ. ನಾವು ಹೋಗ್ತಿರೋ ಜಾಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ, ಮೂಡಿಗೆರೆ ಹತ್ತಿರ ಇದೆ. ಬೆಂಗಳೂರಿಂದ ಸರಿಸುಮಾರು ಒಂದು 280 ಕಿಲೋಮೀಟ್ರ್ ಅಂತ ಅನ್ಬೋದು. ಪ್ರಿಸೈಸಾಗಿ ಹೇಳಬೇಕೆಂದರೆ 277 ಕಿಲೋಮೀಟ್ರು. ಸೊ ಇದೊಂದು ಅದ್ಭುತವಾದಂಥ ಜಾಗ. ಇಲ್ಲಿ ಹಲವಾರು ಹಲವಾರು ಸಿನಿಮಾಗಳನ್ನು ತೆಗೆದಿದ್ದಾರೆ. ಬರೀ ಕನ್ನಡ ಮಾತ್ರ ಅಲ್ಲ, ಹೆಚ್ಚಾಗಿ ತಮಿಳು ಸಿನಿಮಾಗಳು ಇಲ್ಲಿ ಶೂಟಿಂಗ್ ಆಗಿವೆ. ಹಿಂದಿ ಸಿನಿಮಾಗಳು ಕೂಡ ಶೂಟಿಂಗ್ ಆಗಿವೆ. ಅಂದರೆ ಸ್ಯಾಂಡಲ್ವುಡ್ಡು, ಕಾಲಿವುಡ್ಡು, ಬಾಲಿವುಡ್ ಕೂಡ ಸಿನಿಮಾಗಳು ಇಲ್ಲಿ ಶೂಟಿಂಗ್ ಆಗಿದೆ. ಆ ಜಾಗ ಹತ್ರ ಹತ್ರ ಹೋದಾಗೆ ನಿಮಗೆ ಅದರದೊಂದೊಂದು ಮಾಹಿತಿಯನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹೆಚ್ಚು ಕಡಿಮೆ ಎಲ್ಲ ಬಯಲು ಪ್ರದೇಶವನ್ನು ದಾಟಿ ನಾವು ಈಗ ಚಿಕ್ಕಮಗಳೂರು ಜಿಲ್ಲೆನ ಎಂಟ್ರಿ ಕೊಟ್ಟಾಯಿತು. ಮೂಡಿಗೆರೆ ತಾಲೂಕು, ಮೂಡಿಗೆರೆಯಿಂದ ಮುಂದೆ ಹೋಗ್ತಾ ಇದ್ದೀವಿ. ಎಲ್ಲಿ ನೋಡಿದ್ರು ಹಸಿರು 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 ಕಾಡು, ಮರ ಗಿಡಗಳು ನೋಡ್ರಿ. ಇದು ಎಂಥ ಜಾಗ ನಮ್ಮ ಕರ್ನಾಟಕದಲ್ಲಿ ಇದೆ ಅಂದರೆ ನಂಬಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಅದ್ಭುತವಾದಂತಹ ಗಿಡ ಮರಗಳು ನೋಡಿ, ವ್ಯಾಲಿ ನೋಡಿ, ಮರಗಳನ್ನು ನೋಡಿ, ಬೆಟ್ಟಗಳನ್ನು ನೋಡಿ, ಕೆಳಗೆ ನೋಡಿದ್ರೆ ಪಾತಾಳ ಪಾತಾಳ ಕಣ್ಣಂಗೆ ಕಾಣ್ತಾ ಇದೆ ರೀ. ನಿಜಕ್ಕೂ ಅದ್ಭುತವಾದಂಥ ಜಾಗ. ಈ ಜಾಗ ಯಾವುದು ಅಂತ ಈಗ ನಿಮ್ಗೆ ಹಿಂದೆ ರಿವೀಲ್ ಮಾಡಿಬಿಡ್ತೀನಿ ಕೊನೆಗೂ. ಹೌದು, ನಾವು ಬಂದಿರೋದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಹತ್ತಿರ ಇರುವಂತಹ ದೇವರ ಮನೆ. ಸೊ ಈ ದೇವರ ಮನೆಯಲ್ಲಿ ಏನೆಲ್ಲ ಇದೆ, ಯಾವ ದೇವಸ್ಥಾನಗಳಿದೆ, ಏನಿದೆ, ಅಷ್ಟು ದೂರದಿಂದ ಕಾಣ್ತಿರೋದು ಅದೇನು, ಎಲ್ಲ ಒಂದೊಂದು ಮಾಹಿತಿಯನ್ನು ಇಂಚಿಂಚಾಗಿ ಕೊಡೋಕೆ ಹೋಗ್ತಾ ಇದ್ದೀನಿ. ಸೊ ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂದರೆ ಅದ್ಭುತವಾದಂತಹ ಇತಿಹಾಸ, ಪುರಾಣ ಹಾಗೂ ಜಾಗದ ಮಹಿಮೆಯನ್ನು ಸಂಪೂರ್ಣವಾಗಿ ಹೇಳಕ್ಕೆ ಹೋಗ್ತಾ ಇದ್ದೀನಿ. Please watch. ಸ್ನೇಹಿತರೆ, ಕೊನೆಗೂ ನಾವು ಆ ಜಾಗಕ್ಕೆ ಬಂದು ತಲುಪಿದ್ದೀವಿ. ಈ ಕೆರೆ ನೋಡ್ತಾ ಇದ್ದೀರಾ ನೀವು. ಈ ಕೆರೆಯಲ್ಲಿ ಹಿಂದೆ ಆನೆಗಳು ಬರ್ತಾ ಇತ್ತು ಅಂತೆ ನೀರು ಕುಡಿಯೋಕ್ಕೆ, ಹಾಗೂ ಇಲ್ಲಿ ಹಲವಾರು ಪ್ರಾಣಿಗಳು ಕೂಡ ಬರ್ತಾ ಇತ್ತು. ಹೌದು, ಈ ಜಾಗವೇ ದೇವರ ಮನೆ. ಇನ್ನು ಮುಂದೆ ಏನು ಕಾಣ್ತಾ ಇದ್ದೀರಲ್ಲ, ಇದು ಅದ್ಭುತವಾದಂತಹ ಸುಮಾರು 800ರಿಂದ 1000 ವರ್ಷಗಳಷ್ಟು ಹಳೆಯದಂತಹ ಭೈರವೇಶ್ವರ ದೇವಾಲಯ. ನಿಜಕ್ಕೂ ಇದಕ್ಕಿರುವಂತಹ ಒಂದು ಅದ್ಭುತ ಇತಿಹಾಸ ಹಾಗೂ ಇದಕ್ಕೆ ಸಂಬಂಧಪಟ್ಟಂತಹ ಪುರಾಣದ ಕತೆ ಕೇಳಿದರೆ ನೀವು ನಿಮ್ಮ ಮೈ ಜುಮ್ ಅನ್ನುತ್ತೆ ಸ್ನೇಹಿತರೆ. ಯಾಕಂದರೆ ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ದೇವಸ್ಥಾನ ಈ ಒಂದು ತುತ್ತುದಿಯಲ್ಲಿದೆ. ನಾನು ಹೇಳಿದ್ನಲ್ಲ, ಇದು ಬೆಂಗಳೂರಿಂದ ಸರಿಸುಮಾರು 2 277 ಕಿಲೋಮೀಟರ್ ಎಕ್ಸಾಕ್ಟ್ಲಿ ಇರೋದು ಚಿಕ್ಕಮಗಳೂರಿನಲ್ಲಿರುವಂತಹ ಒಂದು ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂತಹ ಮೂಡಿಗೆರೆ ಹತ್ರ ಇರುವಂತಹ ಈ ಭೈರವೇಶ್ವರ ದೇವಸ್ಥಾನ ಇರೋದು ಈ ದೇವರ ಮನೆ ಅನ್ನುವ ಒಂದು ಪರಿಸರದಲ್ಲಿ. ಸುತ್ತಮುತ್ತ ನಿಮಗೆ ಬೆಟ್ಟ ಬೆಟ್ಟ ಬೆಟ್ಟ, ಅದ್ಭುತವಾದಂತಹ ವ್ಯಾಲಿಗಳಿವೆ, ಕಂದಕಗಳಿವೆ. ಅಲ್ಲಿ ನೆಲೆಗೊಂಡಿರುವಂತಹ, ಅಂದರೆ ನೀವು ಇಂತಹ ಜಾಗದಲ್ಲಿ ನಮಗೆ ಬರೋಕ್ಕೆ ಈಗಲೇ ಕಷ್ಟ ಆಗ್ತಾಯಿತ್ತು, ನನಗೆ ಗೊತ್ತಿಲ್ಲ. ಆ ಸಮಯದಲ್ಲಿ ಸಾವಿರ ವರ್ಷಗಳ ಹಿಂದೆ ಇಲ್ಲಿ ಯಾವ ಥರ ಬಂದ್ಬಿಟ್ಟು ಇಲ್ಲಿರುವ ದೇವಸ್ಥಾನವನ್ನು ಕಟ್ಟಿದ್ದಾರೆ ಅಂದರೆ ನಿಜಕ್ಕೂ ನಾವು ಹೆಮ್ಮೆ ಪಡುವಂಥ ವಿಷಯ. ಇಂಥ ಕೆಲಸ ನಾವಂತರೂ ಮಾಡೋದಿಲ್ಲ ಬಿಡಿ, ಬರೀ ನೋಡೋದೊಂದೇ ಕೆಲಸ, ಮಾಡೋದಂತೂ ದೂರದ ಮಾತು, ಬರೀ ನೋಡೋದೊಂದೇ ಕೆಲಸ. ಅಷ್ಟು ಅದ್ಭುತವಾದಂತಹ ಕೆತ್ತನೆಯನ್ನು ಇಲ್ಲಿ ಮಾಡಿದ್ದಾರೆ. ನಿಜಕ್ಕೂ ಹೇಳ್ಬೇಕಂದ್ರೆ ಈ ಕಲ್ಲುಗಳು ಎಲ್ಲಿಂದ ಬಂತು ಅನ್ನೋದೇ ಈಗಲೂ ಕೂಡ ಇಲ್ಲಿ ನಿಗೂಢ ಆಗಿದೆ. ನೋಡಿ, ಇಲ್ಲಿ ಬರೆದಿದ್ದಾರೆ, ಅರ್ಚಕರ ಹೊರತು ಯಾರೂ ಕೂಡ ಒಳಗಡೆ ಹೋಗೋ ಹಾಗಿಲ್ಲ. ಅಷ್ಟು ಆಧ್ಯಾತ್ಮಿಕವಾದಂತಹ ದೇವಸ್ಥಾನ ಅಂದರೆ ಇಲ್ಲಿ ಭಕ್ತಿ ಉಕ್ಕಿ ಬರುತ್ತೆ ಸ್ನೇಹಿತರೆ. ಪುಣ್ಯಕ್ಕೆ ನಮಗೆ ಇಲ್ಲಿ ವಿಡಿಯೋ ಶೂಟಿಂಗ್ ಮಾಡಕ್ಕೆ ಕೊಟ್ಟಿದ್ದಾರೆ. ಅಲ್ಲಿರೋದೇ ಆ ಶಿವಲಿಂಗ, ಆ ಶಿವ, ಭೈರವೇಶ್ವರ ಅಂತಲೇ ಹೇಳ್ಬೋದು. ಭೈರವೇಶ್ವರ ಇಲ್ಲಿ ನೆಲೆಗೊಂಡಿದ್ದಾನೆ. ಇಡೀ ಕರ್ನಾಟಕದಲ್ಲಿ ಅತ್ಯಂತ ಪವರ್ಫುಲ್ ಭೈರವೇಶ್ವರ ದೇವಸ್ಥಾನ ಇರೋದು ಈ ದೇವರ ಮನೆಯಲ್ಲಿ ಅಂತಲೇ ಹೇಳ್ಬೋದು. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈ ದೇವಸ್ಥಾನ ಇಲ್ಲಿ ಸ್ಥಳೀಯರಲ್ಲಿ ತುಂಬಾ ಜನಪ್ರಿಯ ಆಗಿದೆ. ಅನೇಕರಿಗೆ ಇದನ್ನ ಅವರು ತಮ್ಮ ಮನೆ ದೇವರು ಅಂತ ತಿಳ್ಕೊತಾರೆ. ಪ್ರತಿ 12 ವರ್ಷಕ್ಕೊಮ್ಮೆ ಇಲ್ಲಿ ಅರಳುವ ಹಾರಲು ಹೂಗಳನ್ನು ಇಲ್ಲಿ ನೀವು ನೋಡ್ಬೋದು. ಈ ದೇವರ ಮನೆ ಸಣ್ಣ ಸಣ್ಣ ಬೆಟ್ಟ ಕಣಿವೆ ಮತ್ತು ಅದರ ಹಚ್ಚ ಹಸಿರಿನ ಕಣಿವೆಗೆ ಅತ್ಯಂತ ಹೆಸರುವಾಸಿಯಾದಂತಹ ದೇವಸ್ಥಾನ. ಇಂಥ ಒಂದು ಬ್ಯೂಟಿಫುಲ್ ಜಾಗದಲ್ಲಿ ಇಂಥ ದೇವಸ್ಥಾನ ಇರೋದು ತುಂಬ ಕಡಿಮೆ ಅಂತ ನಾನು ಹೇಳ್ಬೋದು. ಛಾಯಾಗ್ರಾಹಕರಿಗೆ, ಫೋಟೋಗ್ರಾಫರ್ಗಂತೂ ಇದೊಂದು ಸ್ವರ್ಗ. ಸ್ನೇಹಿತರೆ, ಇಲ್ಲಿ ಆಟ ಆಡೋಕ್ಕೂ ಕೂಡ ಹಲವಾರು ಜಾಗಗಳಿವೆ. ಈ ಒಂದು ದೇವಸ್ಥಾನದ ಇತಿಹಾಸ ಮತ್ತು ಇದರ ಪುರಾಣದ ಕಥೆಯನ್ನು ಈಗ ನಾವು ಇಲ್ಲಿರುವ ಅರ್ಚಕರಿಂದಲೇ ತಿಳ್ಕೊಳ್ಳೋಣ ಅನ್ನೋದು ನನಗೆ ತುಂಬ ಆಸೆ ಆಯಿತು. ಯಾಕಂದರೆ ಯಾರ್ಯಾರು ಏನೇನು ಹೇಳ್ತಾರೋ ಗೊತ್ತಿಲ್ಲ, ಅರ್ಚಕರ ಬಾಯಿಂದನೇ ಕೇಳಿದರೆ ಅದು ಕರೆಕ್ಟ್ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಆ ಅರ್ಚಕರ ಹತ್ರ ಮಾತಾಡೋಣ ಮೊದಲು. ಎಷ್ಟು ವರ್ಷ ಹಳೆಯ ದೇವಸ್ಥಾನ ಸರ್ ಇದು?
ಇದು 1400 ವರ್ಷ.
1400 ವರ್ಷ. ಹಾಂ.
ಗಂಗರು ಚೋಳರು ಕಾಲದ್ದು.
ಗಂಗರ ಚೋಳರ ಕಾಲದ್ದು. ಹಾಂ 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 ಹಾಂ.
ಆ ಕಾಲದಲ್ಲಿ ದೇವಸ್ಥಾನ ಫಸ್ಟಿಗೆ ಇರಲಿಲ್ಲ. ಆಗ ಶಿವನೇ ತನ್ನ ಭೂತಗಣಗಳೊಂದಿಗೆ ಈ ಜಾಗಕ್ಕೆ ಬಂದು ಹೇಳಿದ್ನಂತೆ.
ಹಾಂ ಹಾಂ ಹಾಂ.
ಅವ ಯಾಕೆ ಬಂದ? ನಂದಿಗೆ ಹೇಳ್ದ, ನಂದಿ ನೀನು ತಕ್ಷಣ ಭೂಲೋಕಕ್ಕೆ ಹೋಗಿ ಬಾ, ಭೂಲೋಕದಲ್ಲಿ ಅತಿವೃಷ್ಟಿ ಅನಾವೃಷ್ಟಿ, ಜನ ಎಲ್ಲ ಕಷ್ಟಪಡ್ತಿದ್ದಾರೆ, ಸಾಯ್ತಿದ್ದಾರೆ ಅಂತೇಳಿ ನೀನು ನೋಡ್ಕೊಂಡು ಬರ್ಬೇಕಲ್ಲ ಅಂತೇಳಿ. ಆಯಿತು ಅಂದಂತೆ. ಆಮೇಲೆ ಅವನಿಗೊಂದು ಹೇಳ್ತಿದ್ನಂತೆ, ಮೂರು ಲೋಕದ ಒಡೆಯ ಶಿವ, ದೃಷ್ಟಿ ಇಟ್ಟರೆ ಗೊತ್ತಾಗ್ತದೆ, ಮತ್ತು ನನ್ನ ಯಾಕೆ ಪರೀಕ್ಷೆ ಮಾಡೋದೇವರು, ನಾನು ಯಾಕೆ ಭೂಲೋಕಕ್ಕೆ ಹೋಗಲಿ, ಈ ಶರೀರದಲ್ಲಿ ನಾನು ಯಾಕೆ ಹೋಗಲಿ ಅಂತ ಬರಲೇ ಇಲ್ಲ.
ಆನಂತರ ಶಿವ ಕೇಳಿದ ನಾನು ಈಗ ಹೊಡ್ದ ಭೂಲೋಕಕ್ಕೆ ಹೋಗಿ ಕೇಳಿದ್ ನಾನು ಹೋಗಿದ್ದೆ ಇಲ್ವಾ ಅಂತ. ಇಲ್ಲ, ಹೋಗಿದ್ದೆ, ನಂಗೆ ಮರ್ತೋಗಿತ್ತು, ಭಾರಿ ಚೆನ್ನಾಗಿದ್ದಾರೆ, ಮಳೆ ಬೆಳೆ ಚೆನ್ನಾಗಿ ಆಗ್ತಿದೆ, ಸುಳ್ಳು ಹೇಳಿದ್ ನಾನು. ಆಗ ನಾನು ನೋಡಿ ಬರ್ತೀನಿ, ಆಮೇಲೆ ನಿನಗೇನು ಅನ್ನೋದು ಹೇಳ್ತೀನಿ. ಬೇಡ ಬೇಡ, ನೀವು ಯಾಕೆ ಹೋಗ್ತೀರಿ, ನೀವು ಹೋದ್ರು ಒಂದು ನಾನು ಹೋದ್ರು ಒಂದು ವೀರಭದ್ರ ಹೋದ್ರು ಒಂದು ಗಣಪತಿ ಯಾರು ಹೋದ್ರು ಒಂದು ಅಲ್ಲಿ ಯಥಾಸ್ಥಿತಿ ಇದೆ, ನೀವು ಯಾಕೆ ಹೋಗ್ತೀರಿ, ನಾನು ನೋಡಿ ಬಂದೀನಿ. ಆಗ ಆಯ್ತಾಯ್ತು, ನಾನು ಒಬ್ಬನೇ ಹೋಗೋದಿಲ್ಲ, ನನ್ನ 21 ಭೂತಗಣಗಳೊಂದಿಗೆ ಭೂಲೋಕಕ್ಕೆ ಹೋಗ್ತೀನಿ ಅಂತ ಹೇಳಿ ಶಿವ ಇಲ್ಲಿಂದ ಸ್ವಲ್ಪ ಮೇಲೆ ಒಂದು ಬರುವ ಮೇಲೆ ಒಂದೆರಡು ಸ್ಟೆಪ್ ಇದೆ, ಅದರೊಂದು ಮರ ಇತ್ತ ವೃಕ್ಷ. ಅದರಲ್ಲಿ ಭೈರವ ರೂಪದಲ್ಲಿ ತನ್ನ 20 ಭೂತಗಣಗಳೊಂದಿಗೆ ಬಂದಿರು.
ಹ್ಞೂ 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 ಹ್ಞೂ.
ಆಗಿದ್ದ ರಾಜರು ದೇವರು ಹೇಳಿದಂತೆ ಇದು ದೇವರ ಮನೆ ಅಂತ ಪ್ರಸಿದ್ಧಿಯಾಗಿ.
ಓ, ದೇವರ ಬಂದಿದ್ದಕ್ಕೆ ದೇವರ ಮನೆ.
ದೇವರ ಮನೆ ಅಂತ ಮುಂದೆ ಪ್ರಸಿದ್ಧಿಯಾಗಲಿ, ನಾನೊಂದು ಆಲಯ ಕಟ್ಟಬೇಕು ಶಿಲ್ಪಿ ಕರ್ಕೊಂಡು ಶಿಲ್ಪಿ ಆ ಕಡೆ ಈ ಕಡೆ ಅವನ ವಾಸ್ತು ನೋಡ್ತಾನ ಅಂತ ಈ ಜಾಗ ತೋರಿಸಿದೆ, ಇಲ್ಲಿ ಆಲಯ ಕಟ್ಟಿ ಮೇಲೆ ಬೇಡ, ಕೆಳಗಡೆ ಮಾಡಿ ಅಂತೇಳಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ.
ಆಮೇಲೆ ಶಿವ ಕೈಲಾಸಕ್ಕೆ ಹೋಗಿ ಬಸವನಿಗೆ ಶಾಪ ಕೊಡ್ತಾನೆ, ನೀನು ನನಗೆ ಸುಳ್ಳು ಹೇಳಿದಿ, ಮೂರು ಲೋಕದಲ್ಲಿ ಬೆಟ್ಟ ಗುಡ್ಡದಲ್ಲಿ ಮೂರು ಹೊಟ್ಟೆ ಬಡಜಿಗಾಗಿ ಎರಡು ಜನ ಮಣ್ಣು ಹೊತ್ತು, ಒಬ್ಬ ಮಣ್ಣು ಹೊತ್ತಿರ್ತಾನೆ, ಎರಡು ಜನ ಹೆಗಲ ಮೇಲೆ ಬಡಿಗೆ ಇಟ್ಕೊಂಡು ಆ ಮಣ್ಣು ಎಳಿತಾರೆ.
ಹ್ಞೂ. ಹ್ಞೂ ಹ್ಞೂ.
ಆ ಮಣ್ಣೆಳೆಯ ದೃಶ್ಯ ನೋಡಬಾರದು, ನೀನು ಸುಳ್ಳು ಹೇಳಿದ್ದಕ್ಕೆ ಮನುಷ್ಯರಿಗೆ ಭೂಮಿ ಉಳುಮೆಗೆ ನೆರವಾಗು ಅಂತ ಶಾಪ.
ಹ್ಞೂ ಹ್ಞೂ. ಓ.
ಅವತ್ತಿನಿಂದ ಮನೆ ಬಸವನ್ನ ಎತ್ತಿನ ಉಪಯೋಗಿಸಿ ಶುರು ಮಾಡಿದ್ರು ಮನುಷ್ಯರು.
ಓ, ಅಂದರೆ
ಅವರಿಗೆ ಶಿವನ ಮಹಿಮೆಯಿಂದ ಅವ್ರ ತಲೆ ಬಂತು, ನಾವೇ ಯಾಕೆ ಎಳೆಬೇಕು ಇದನ್ನ, ಇವನೆಂತ ಗೊಬ್ಬರ ಶಾಪದು ಇವನು ನೋಡ ಕಟ್ಟನಂತ ಎತ್ತುಗಳನ್ನ ಪಳಗಿಸಿ ಅವನ್ನ ಉಳುಮೆಗೆ ಉಪಯೋಗಿಸಿದ್ರು.
ಹಾಂ ಹಾಂ. ಹಾಂ. ಓಕೆ ಓಕೆ, ಅದಕ್ಕೆ ದನಗಳನ್ನು ಬಳಸ್ತಾರೆ.
ಹಾಂ ಹಾಂ ಹಾಂ.
ಇದು ಒಂದು ಶಾಪ ಶಿವನು ಕೊಟ್ಟಿದ್ದು <laughs> ನೋಡಿ.
ಶಿವನ ಶಾಪ ಬಸವನಿಗೆ. ಆಮೇಲೆ ರಾಜರು ಈ ಜಾಗದಲ್ಲಿ ಆಲಯ ಕಟ್ಟಿ ರಾಜರ ಮನೆ ದೇವರಾಗಿ ಪೂಜೆ ಮಾಡ್ತಿದ್ರು.
ಹಾಂ. ಹ್ಞೂ. ಹ್ಞೂ.
ಮೊದಲೆಲ್ಲ ರಾಜರಿಗೆ ಕಪ್ಪ ಕೊಡ್ತಿದ್ರು, ಈ ಕಡೆ ಎಲ್ಲ ಬಂದು ನಡ್ಕೊಬಂದು ರಾಜರಿಗೆ ಕೊಡ್ತಿದ್ರು.
ಹಾಂ. ಹ್ಞೂ
ಆಮೇಲೆ ರಾಜರ ನಂತರ ಪ್ರಜೆಗಳಿಗೆಲ್ಲ ಮನೆ ದೇವರು.
ಹ್ಞೂ.
ಅವರೆಲ್ಲ ಬೆಳೆದಿದ್ದನ್ನೆಲ್ಲ ರಾಜರಿಂದ ದೇವರಿಗೆ ಸ್ವಲ್ಪ ಸ್ವಲ್ಪ ತಂದು ಒಪ್ಪಿಸಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ. ಬಟ್ ಭೈರವೇಶ್ವರ ಅಂತ ಹೆಸರು ಹೆಂಗೆ ಬಂದಿದ್ದು?
ಇಲ್ಲಿ ರಾಜ ಕಾಲಭೈರವ.
ಕಾಲ್ಭೈರವ ಅಂದರೆ ಹೆಸರು ಹೆಂಗೆ ಬಂತು ಅಂತ ಈ ದೇವಸ್ಥಾನಕ್ಕೆ?
ಕಾಲಭೈರವ ಅಂದರೆ ಶಿವ, ಇದು ಬ್ರಹ್ಮನ ಈಗ ನಮ್ಮ ಇವರೆಲ್ಲ ವಧ ಮಾಡ್ಕೊಂತಾರಲ್ಲ ಯಾರು ರಾಜಕೀಯದವರು, ಕುಮಾರಸ್ವಾಮಿ ನಾನೇ ಹೆಚ್ಚು, ಯಡಿಯೂರಪ್ಪ ನಾನೇ ಹೆಚ್ಚು, ಆಮೇಲೆ ಟಗರು ನಾನೇ ಹೆಚ್ಚು, ಕನಕಪುರ ಬಂಡೆ ನಾನೇ ಹೆಚ್ಚು ಅಂತ ಆ ಥರ ದೇವತೆಗಳೊಳಗೆ ಅದಾಗ್ತದೆ.
ಹಾಂ ಹಾಂ ಹಾಂ. ಹಾಂ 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 ಹಾಂ. ಹಾಂ ಹಾಂ. ಹಾಂ ಹಾಂ.
ಬ್ರಹ್ಮ ವಿಷ್ಣು ಮಹೇಶ್ವರೆಲ್ಲ ಬುದ್ಧಿ ಹೇಳ್ತಾರೆ ಬ್ರಹ್ಮನಿಗೆ, ನೀನು ಅಲ್ಲ ಮಾರಾಯ, ಸೃಷ್ಟಿಕರ್ತನೇ ಶಿವ, ಲಯಕರ್ತನವನೇ, ಅವನಿಗೆ ಎದುರು ಹೋಗೋದು ಬೇಡ, ಅವನು ಮುದುರ್ಸೋದು ಬೇಡ, ಶಿವನ್ದೇನು ನಾನೇ ಹೆಚ್ಚು, ನಾನು ಸೃಷ್ಟಿ ಮಾಡುವಾಗ ಶಿವ ಬ್ರಹ್ಮ, ನಾನು ಸೃಷ್ಟಿ ಮಾಡುವಾಗ ಶಿವ ಲಯ ಮಾಡ್ಯಾನ, ನಾನು ಸೃಷ್ಟಿ ಮಾಡಿದ್ರೆ ಅವನು ಲಯ ಎಲ್ಲಿ ಮಾಡೋದು, ಆದ್ದರಿಂದ ನಾನೇ ಹೆಚ್ಚು.
ಹ್ಞೂ ಹ್ಞೂ. ಹ್ಞೂ. ಹ್ಞೂ ಹ್ಞೂ. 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 ಸರಿ. ಹಾಂ ಹಾಂ.
ಇಲ್ಲ ಎಷ್ಟು ಹೇಳಿದ್ರು ಕೇಳಲ್ಲ.
ಹ್ಞೂ ಹ್ಞೂ.
ಆಮೇಲೆ ಶಿವನವನು ಭಾರಿ ಗುದ್ಲಿಸ್ಬಿಡ್ತಾನೆ ಸ್ಮಶಾನದಾಗಿರೋನು, ಹಂಗೆ ಹಿಂಗೆ ಹಂಗೆಲ್ಲ ಇದೊಂದು ಲಟ್ಟೆ ಅಂತೇಳಿ.
ಹ್ಞೂ ಹ್ಞೂ. ಹ್ಞೂ.
ಆಗ ಶಿವ ಭೈರವ ರೂಪ ತಾಳ್ದ. ಆ ಶಿವನ ಒಂದು ಬ್ರಹ್ಮನ ಒಂದು ಶಿರವನ್ನು ಕಿವುಟಿ ಬಿಟ್ಟೆ ಉಗಿದ.
ಹ್ಞೂ ಹಾಂ ಹಾಂ ಹಾಂ
ಅದು ಸೃಷ್ಟಿಕರ್ತನೇ ನನ್ನ ಮೇಲೆ ಪ್ರಪಂಚ ನಡೀಬೇಕಲ್ಲ ಅಂತೇಳಿ ಆಗ ಇದ್ದು ವಿಷ್ಣು ಎಲ್ಲರೂ ದೇವತೆಗಳು ಒಂದು ಶ್ಲೋಕ ರಚನೆ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ
ಏಕಂ ಖಟ್ವಾಂಗ ಹಸ್ತಂ ಪುನರಪಿ ಭುಜಗಂ ಪಾಸಮೇಕಂ ತ್ರಿಶೂಲಂ ಕಾಪಾಲಂ ಖಡ್ಗಹಸ್ತಂ ಡಮರುಕ ಸಹಿತ ವಾಮಹಸ್ತೆ ಪಿನಾಕಂ ಚಂದ್ರಾರ್ಕಂ ಕೇತಮಾಲ್ಯಂ ವಿಕೃತ ನರಶಿರ ಸರ್ಪವಿಘ್ನ ಉಪವೀತ ನೀಲಂ ಜೀಮೂತವರ್ಣಂ ಸಕಲಶಿವಮಯಂ ಭೈರವಂ ಭೀಮರೂಪಂ ರೌದ್ರಂ ರುದ್ರಾವತಾರಜ್ವಲಿತ ಶಿವಮಹೋ ನೀಲಕೇಶಂ ಸುದಷ್ಟ್ರ ಭೀಮಾಗಾಂಧೀರೂಪಂ ಕಿರಿಕಿರಿತಂ ರವಂ ಭೈರವೇಶಂ ನಮಾಮಿ ಅಂತ ಒಂದು ಶ್ಲೋಕ ರಚನೆ ಮಾಡಿ ಶಿವನನ್ನು ಶಾಂತಿ ಮಾಡಿ.
ಹಾಂ ಅರೆ
ಆಗ ಶಿವ ಪುನಃ ಬ್ರಹ್ಮನಿಗೆ ಜೀವ ಕೊಡ್ತಾನೆ. ಬ್ರಹ್ಮ ನಂದು ತಪ್ಪಾಯಿತು ಅಂತ ಒಪ್ಪಿಕೊಂತಾನೆ.
ಹಾಂ
ಆನಂತರ ಶಿವ ನನಗೆ ಬ್ರಹ್ಮಹತ್ಯಾ ದೋಷ ಬಂತು ಅಂತೇಳಿ ಭಿಕ್ಷಾಟನೆಗೆ ಹೋಗ್ತಾನೆ. ಅದು ಕತೆ ಮುಂದೆ ಹೋಗ್ತದೆ ಶಿವಪುರಾಣ.
ಓ ಮುಂದೆ ಹೋಗುತ್ತೆ.
ಆಮೇಲೆ ಕಾಶಿಗೆ ಹೋದಾಗ ಶಿವನೇ ಬ್ರಹ್ಮ ಹತ್ಯೆಯೇ ಆಗಿಲ್ಲ, ಏನಿದು ಶಿವ ಕಪಟ ನಾಟಕ ಅಂತೇಳಿ ಭಿಕ್ಷೆ ಹಾಕ್ತಾರೆ.
ಹಾಂ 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 ಹಾಂ
ಆಗ ಕಾಪಾಲ ಹೊಡೆದು ಹೋಗ್ತದೆ.
ಹಾಂ ಹಾಂ
ಭೈರವ ಅಲ್ಲಿ ಕಾಶಿ ಕ್ಷೇತ್ರದಲ್ಲಿ ನೆಲೆ ನಿಲ್ಲುತ್ತಾನೆ.
ಸರಿ ಸರಿ ಸರಿ, ಆ ಥರವಾಗಿರೋದು. ಧನ್ಯವಾದಗಳು ಸರ್.
ಆಯ್ತು, ಒಳ್ಳೆಯದು.
ಹ್ಞೂ ಬೆಂಗಳೂರು.
ಯಾವ ಎಲ್ಲ ಮನೆ ಕಳಿಸಿದ ಬೆಂಗಳೂರಾಗೆ ಡಬಲ್ ಇಂಜಿನ್ ತೆಗೆದಿರುತ್ತೆ.
ಹಾಂ. ನೋಡಿದ್ರ ಸ್ನೇಹಿತರೆ, ನಾನು ಅನ್ಕೊಂಡಿದ್ದೆ ಇದು ಕೇವಲ ಒಂದು 800ರಿಂದ 1000 ವರ್ಷ ಅಂತ. ಆದರೆ ಅರ್ಚಕರು ಹೇಳ್ತಾ ಇರೋದು ಈ ಗಂಗರ ಕಾಲದ್ದು, ಇದು ಚೋಳರ ಕಾಲದ್ದು, ಸರಿಸುಮಾರು 1400 ವರ್ಷಗಳ ಹಿಂದಿನ ಇತಿಹಾಸ ಈ ದೇವಸ್ಥಾನಕ್ಕಿದೆ ಅಂತ. ನಿಜಕ್ಕೂ ನೋಡಿದ್ರೆ ಮೈ ಜುಮ್ ಅನಿಸುತ್ತೆ. ನೀವು ಅನ್ಕೊಳ್ಳಿ ಸ್ನೇಹಿತರೆ, ಯಾವ್ಯಾವ ಧರ್ಮ ಇತ್ತೀಚೆಗೆ ಬಂದಿದೆ. ಫಾರ್ ಎಕ್ಸಾಂಪಲ್, ಇಸ್ಲಾಂ ಧರ್ಮ ಬಂದಿರೋದು 1400 ಅಥವಾ 500 ವರ್ಷಗಳ ಹಿಂದೆ. ಅಂದರೆ ಅದಕ್ಕಿಂತ ಮೊದಲೇ ನಮ್ಮ ಹಿಂದೂ ಸನಾತನ ಧರ್ಮ ಈ ಥರದ ದೇವಸ್ಥಾನಗಳನ್ನು ಕಟ್ಟಿ ಬೆಳೆಸಿದ್ರು 1500 ವರ್ಷಗಳ ಹಿಂದೆ. ಎಷ್ಟು ರೋಮಾಂಚನ ಆಗುತ್ತಂದರೆ ಈ ಎಲ್ಲ ಇತಿಹಾಸ ಕೇಳಿದ್ರೆ. ಅದಕ್ಕೆ ನಾನು ಈ ದೇವಸ್ಥಾನದ ಒಂದು ಸುತ್ತು ಹೊಡಿಬೇಕು ಅಂತ ಬಂದಿದ್ದೀನಿ. ನೋಡಿ, ಎಷ್ಟು ಪುಣ್ಯಕ್ಕೆ ಇತ್ತೀಚೆಗೆ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕೂಡ ಆಗ್ತಾ ಇದೆ. ಇಲ್ಲ ಅಂದರೆ ಇದು ಇಂತಹ ಬೆಟ್ಟ ಕಾಡುಗಳ ಮಧ್ಯೆ ಎಲ್ಲೋ ಕಡೆ ಇದು ಆಗೋಗಿತ್ತು, ಎಲ್ಲೋ ಗೊತ್ತಾಗದಂಥ ಪರಿಸ್ಥಿತಿಯಲ್ಲಿತ್ತು. ಈಗ ಏನೇನೋ ಕನ್ಸ್ಟ್ರಕ್ಷನ್ಸ್ ಕೂಡ ತುಂಬ ನಡೀತಾ ಇದೆ ಇಲ್ಲಿ. ನಾನು ಹೇಳಿದ್ನಲ್ಲ ನಿಮಗೆ, ಆನೆಗಳು, ತುಂಬ ಬೇರೆ ಬೇರೆ ಪ್ರಾಣಿಗಳು ಇಲ್ಲಿ ಬರ್ತಾ ಇತ್ತು ಅಂತ ಜನರು ಹೇಳ್ತಾರೆ. ಆಮೇಲೆ ಅರ್ಚಕರು ಕೂಡ ನಾನು ಸಪ್ರೇಟಾಗಿ ಕೇಳಿದಾಗ ಹೇಳಿದರು, ಇಲ್ಲಿ ಆನೆಗಳು ಕೂಡ ಬರ್ತಾ ಇತ್ತು ಅಂತ. ಸೊ ಈ ದೇವಸ್ಥಾನದ ಮಹಿಮೆ ನಿಜಕ್ಕೂ ಅಪಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಜಕ್ಕೂ ನೀವೇನಾದರೂ ಕರ್ನಾಟಕದಲ್ಲಿ ಇದ್ದು ಈ ದೇವಸ್ಥಾನಕ್ಕೆ ಭೇಟಿ ಕೊಡಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಒಂದಿಲ್ಲ ಒಂದು ದಿವಸ ಓಕೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಯಾಕಂದರೆ ಅದ್ಭುತವಾದಂತಹ ಇತಿಹಾಸ ಹೊಂದಿರುವಂಥ ದೇವಸ್ಥಾನ. ನೀವು ಈಗಲೇ ಕೇಳಿದ್ರಿ ಎಷ್ಟು ಒಂದು ಪವಿತ್ರವಾದಂಥ ದೇವಸ್ಥಾನ, ಎಷ್ಟು ಹಳೆಯ ದೇವಸ್ಥಾನ ಅಂತ. ಸೊ ಇಂತಹ ಮಾಹಿತಿ ನಿಜಕ್ಕೂ ಅದ್ಭುತ ಅನಿಸುತ್ತೆ. ಸ್ನೇಹಿತರೆ, ಈಗ ಬರೀ ದೇವರ ಮನೆ ಈ ಒಂದು ಭೈರವೇಶ್ವರ ದೇವಸ್ಥಾನಕ್ಕೆ ಮಾತ್ರ ಹೆಸರುವಾಸಿಯಾಗಿಲ್ಲ. ಇಲ್ಲಿರುವಂತಹ ಅದ್ಭುತವಾದಂತಹ ಅರಣ್ಯ ರಾಶಿ, ಆ ಕಂದಕಗಳಿಗೆ, ಆ ಬೆಟ್ಟಕ್ಕೂ ಕೂಡ ತುಂಬಾ ಹೆಸರುವಾಸಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾನು ಆ ಎಲ್ಲ ಮಾಹಿತಿಯನ್ನು ಇಂಚಿಂಚಾಗಿ ತೋರಿಸ್ತೀನಿ. ನೀವು ಇಲ್ಲಿ ಈ ಪ್ರದೇಶಕ್ಕೆ ದೇವರ ಮನೆಗೆ ಬಂದರೆ ಭೈರವೇಶ್ವರ ದೇವಸ್ಥಾನ ಹಾಗೂ ಅದ್ಭುತವಾದಂತಹ ಸಿನಿಮಾ ಶೂಟಿಂಗ್ ಆದಂತಹ ಹಲವಾರು ಜಾಗಗಳ ಒಂದು ಪರಿಚಯನ ನಿಮಗೆ ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಅಲ್ಲಿವರೆಗೂ ನೀವು ಕಾಯಲೇಬೇಕು. ಮುಂದಿನ ವಾರ ಆ ವಿಡಿಯೋನ ಬಿಡ್ತೀನಿ. ಅಲ್ಲಿವರೆಗೆ ಜೈ ಭೈರವೇಶ್ವರ ಅಂತಲೇ ಹೇಳ್ತೀನಿ. ಧನ್ಯವಾದಗಳು.